ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಸೋಮವಾರ ಬೆಳಗ್ಗೆ ಒಂದಷ್ಟು ಸಕಾರಾತ್ಮಕವಾದ ವಿಚಾರಗಳನ್ನು ಮಾತನಾಡೋಣ ಮತ್ತು ಹೇಗೆ ಭಾರತ ಬಲಾಢ್ಯಗೊಳ್ತಾ ಇದೆ ವೈಶ್ವಿಕ ಮಟ್ಟದಲ್ಲಿ ಅನ್ನುವುದನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದಂಥ SheikhHasina ಅವರು ಭಾರತಕ್ಕೆ ಬಂದಿಳಿದ ಸಂದರ್ಭದಲ್ಲಿ 2-3 ದಿನಗಳ ನಂತರ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನನ್ನ ಸರ್ಕಾರದ ಪದಚ್ಯುತಿಯ ಹಿಂದೆ, ಪತನದ ಹಿಂದೆ ಅಮೆರಿಕೆಯ ಕೈವಾಡ ಇದೆ, ಅಮೆರಿಕೆಯ ಸರ್ಕಾರದ ಕೈವಾಡ ಇದೆ ಅಂತ ಹೇಳ್ತಾರೆ. ಬಹಳಷ್ಟು ಜನ ಬಹಳಷ್ಟು ಬೇರೆ ಬೇರೆ ರೀತಿಯಿಂದ ಊಹಿಸಿಕೊಳ್ತಾ ಇದ್ರು, ಯಾರ ಸಂಚಿರಬಹುದು ಇದೆ ಹಿಂದೆ ಅಂತ. ಪಾಕಿಸ್ತಾನದ ISI, China, CIA, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇದರ ಕುರಿತಾಗಿ ವ್ಯಾಪಕವಾಗಿ ಚರ್ಚೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಸ್ವತಃ ಒಬ್ಬ ಪ್ರಧಾನಮಂತ್ರಿ ಈ ರೀತಿಯದಾಗಿ ನೇರವಾಗಿ ಅಮೆರಿಕೆಯ ಮೇಲೆ ಆರೋಪವನ್ನು ಮಾಡ್ತಾರೆ. ಅದಕ್ಕೆ ಕಾರಣವನ್ನು ವಿವರಿಸಿ ಹೇಳ್ತಾರೆ SheikhHasina. ಏನಂತ ಹೇಳ್ತಾರೆ? ಅತ್ಯಂತ ಸ್ಟ್ರಾಟಜಿಕ್ ಪಾಯಿಂಟಲ್ಲಿರುವಂಥ ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ವಶಪಡಿಸಿಕೊಳ್ಳಬೇಕು, ಅದನ್ನು ನನಗೆ ಕೊಡಿ, ಲೀಸ್ ಮೇಲೆ ಕೊಡಿ, ನಾನು ಅಲ್ಲಿ ನನ್ನ ಏರ್ ಬೇಸ್ ಮಾಡ್ಕೋತೀನಿ ಅಂತ ಅಮೆರಿಕ ಕೇಳಿತ್ತು. ನಾನು ಅದಕ್ಕೆ ಒಪ್ಪಿಕೊಳ್ಳಿಲ್ಲ, ತಿರಸ್ಕರಿಸಿದೆ, ಆದ್ದರಿಂದ ನನ್ನ ಸರ್ಕಾರದ ಪದಚ್ಯುತಿ ಆಯಿತು ಹಾಗಂತ SheikhHasina ಹೇಳ್ತಾರೆ. ಅವ್ರು ಹೇಳಿರುವಂಥ ಅಂಶ 100ಕ್ಕೆ 100 ದಿಟ. ವಾಸ್ತವವಾಗಿ ನೋಡಿದರೆ ಬಾಂಗ್ಲಾದೇಶದ ಸೇಂಟ್ ಮಾರ್ಟಿನ್ ಐಲ್ಯಾಂಡ್ನಿಂದ ಆ ಕಡೆ ಮಲಕ್ಕಾದಿಂದ ನೋಡಿದರೆ 2-3 ಅಂಶ ಕಮರ್ಷಿಯಲ್ ಶಿಪ್ಸ್ ಏನಿದಾವೆ, ಹಡಗುಗಳೇನಿರ್ತವೆ, ಅದೇ ಮಾರ್ಗದಿಂದ ಹೋಗಬೇಕು. ಅದರ ಮೇಲೆ ತನ್ನ ಬೇಹುಗಾರಿಕೆಯನ್ನು ಮಾಡಬಹುದು, ನಡೆಯುವಂಥ ಸುತ್ತಮುತ್ತಲ ದೇಶಗಳ ವಿದ್ಯಮಾನಗಳನ್ನು ತಾನು ಗಮನಿಸಬಹುದು ಮತ್ತು ತಾನು ಇನ್ನಷ್ಟು ಬಲಾಢ್ಯನಾಗಬಹುದು ಎನ್ನುವಂಥ ಕಾರಣದಿಂದ ಅಮೆರಿಕ ಬಾಂಗ್ಲಾದೇಶಕ್ಕೆ ಹೇಳಿರುತ್ತೆ, ಈ ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ನಮಗೆ ಕೊಡಿ, ನಾವು ಅಲ್ಲಿ ಏರ್ ಬೇಸ್ ಮಾಡ್ಕೋತೀವಿ ಅಂತ. ನೋಡಿ ಹೇಗಿದೆ ಲೆಕ್ಕಾಚಾರ, ಹೇಗಿದೆ ನೋಡಿ ಅಮೆರಿಕದ್ದು. ಅಮೆರಿಕ ತನ್ನ ರಾಷ್ಟ್ರವನ್ನು ತಾನು ಕಾಪಾಡಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಉಳಿದ ದೇಶಗಳ ವಿದ್ಯಮಾನಗಳ ಬಗ್ಗೆ ಇನ್ನಿಲ್ಲದ ಹಾಗೆ ತನ್ನ ಮೂಗನ್ನು ತೋರಿಸುವ ಕೆಲಸವನ್ನು ಮಾಡ್ತಾ ಬರುತ್ತೆ. ಅದು ಅಫ್ಘಾನಿಸ್ತಾನ್ ಇರಬಹುದು, ಇರಾಕ್, ಇರಾನ್ ಇರಬಹುದು, ಯಾವುದೇ ಇರಬಹುದು. ಅಂದರೆ ಅದರ ಮೂಲ ಉದ್ದೇಶ ಬೇರೆ ಯಾವ ರಾಷ್ಟ್ರಗಳು ಬಲಾಢ್ಯಗೊಳ್ಳಬಾರದು, ತಾನು ಮಾತ್ರ ಪರಾಕ್ರಮವನ್ನು ಮೆರೆಯಬೇಕು, ತನ್ನ ಅಂಕೆಯಲ್ಲಿ ಇರಲಾರದ ರಾಷ್ಟ್ರಗಳ ಸರ್ಕಾರವನ್ನು ಪತನ ಮಾಡಬೇಕು. ಇದೇ ಅಂಶವನ್ನು ಇಟ್ಕೊಂಡು ಬಾಂಗ್ಲಾದೇಶದ SheikhHasina ಜೊತೆ ಮಾತುಕತೆ ನಡೆಸುತ್ತೆ ಅಮೆರಿಕೆಯ ಶ್ವೇತಭವನ. ಕೇಳುತ್ತೆ, ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ನಮಗೆ ಕೊಡಿ, ನಾವು ಏರ್ ಬೇಸ್ ಮಾಡ್ತೀವಿ. ಭಾರತದ ಜೊತೆ SheikhHasina ಅವರ ಸಂಬಂಧ ಹೇಗಿದೆ ಅಂತ ತಮಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಆ ಒಂದೇ ಕಾರಣಕ್ಕೆ SheikhHasina ಈ ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ಬಿಟ್ಟುಕೊಡ್ಲಿಕ್ಕೆ ಒಪ್ಪಿಕೊಳ್ಳೋದಿಲ್ಲ ಅವರ ಸರ್ಕಾರ. ಅದಾದ ನಂತರ ನಡೆದಂಥ ವಿದ್ಯಮಾನಗಳು ತಮಗೆ ಗೊತ್ತಿರುವಂಥದ್ದೇ. ನೋಡಿ, ಯಾಕೆ ಇದನ್ನು ಇವತ್ತು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಭಾರತ ಎನ್ನುವಂಥ ರಾಷ್ಟ್ರ ಇಷ್ಟು ವರ್ಷ ಮಾಡಿಕೊಂಡು ಬಂದಿರುವಂಥ ರಾಜಕಾರಣ ಮತ್ತು ಈಗ ಮೆರಿತಾ ಇರುವಂಥ ತನ್ನ ಲೀಡರ್ಶಿಪ್ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಬೇಕು. ಭಾರತ Russia ಮತ್ತು ಉಕ್ರೇನ್ ಯುದ್ಧ ನಡೆದ ಸಂದರ್ಭದಲ್ಲಿ ಎಲ್ಲ ನ್ಯಾಟೋ ದೇಶಗಳು ಅಮೆರಿಕೆಯ ಮುಖಂಡತ್ವದಲ್ಲಿ ರಷ್ಯಾಗೆ ಬಹಿಷ್ಕಾರವನ್ನು ಹೇರ್ತವೆ, ನಿಷೇಧವನ್ನು ಹೇರ್ತವೆ, ಅವ್ರ ಜೊತೆ ವ್ಯಾಪಾರ ವಹಿವಾಟು ಮಾಡೋದಿಲ್ಲ ಅಂತ ತೀರ್ಮಾನ ಮಾಡ್ತವೆ. ಅದು ಐರೋಪ್ಯ ರಾಷ್ಟ್ರಗಳಿಗೆ ಬಹಳ ದೊಡ್ಡ ಮಾರಕವಾಗಿ ಕಾಡತ್ತೆ ಮುಂದಿನ ದಿನಗಳಲ್ಲಿ, ಅದು ಬೇರೆ ವಿಚಾರ. ಆದರೆ ಈ ರೀತಿಯಾದಂಥ ಒಂದು ನಿಲುವನ್ನು ತೆಗೆದುಕೊಳ್ತವೆ ಎಲ್ಲ ರಾಷ್ಟ್ರಗಳು. ಅದಕ್ಕೆ ಕಾರಣ ಏನು ಅಂತಂದರೆ, ರಷ್ಯಾವನ್ನು ಆರ್ಥಿಕವಾಗಿ ಕುಂಠಿತಗೊಳಿಸಬೇಕು, ದುರ್ಬಲಗೊಳಿಸಬೇಕು, ತನ್ಮೂಲಕ ತಮ್ಮ ಪಾರಮ್ಯವನ್ನು ಮೆರೆಯಬೇಕು, ತಾವು ಹೇಳಿದ ಹಾಗೆ ರಷ್ಯಾ ಕೇಳಿಕೊಂಡು ಬಿದ್ದಿರಬೇಕು. ಆದರೆ ಭಾರತ ಅಂಥ ಸಂದರ್ಭದಲ್ಲಿ ಅತ್ಯಂತ ಕ್ಲಿಷ್ಟಕರವಾದಂಥ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಯಾವ ರಷ್ಯಾದ ಜೊತೆ ಎಲ್ಲ ರಾಷ್ಟ್ರಗಳು ನಿಷೇಧವನ್ನು ಹೇರಿದಾಗ ಭಾರತ ಅಲ್ಲಿ ಕಚ್ಚಾ ತೈಲವನ್ನು ಖರೀದಿ ಮಾಡುತ್ತೆ. ಅಮೆರಿಕೆ ಕೆಂಗಣ್ಣಿಗೆ ಅವತ್ತೇ ಗುರಿಯಾಗತ್ತೆ ಭಾರತ, ಐರೋಪ್ಯ ರಾಷ್ಟ್ರಗಳ ಕೆಂಗಣ್ಣಿಗೆ ಅವತ್ತೇ ಗುರಿಯಾಗತ್ತೆ ಭಾರತ. ಆದರೆ ಭಾರತ ವಿದೇಶಾಂಗ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, NarendraModi ಇದರ ಬಗ್ಗೆ ಆಲೋಚನೆಯನ್ನೇ ಮಾಡೋದಿಲ್ಲ. ಮುಂದೆ ಸ್ಥಿತಿ ಹೇಗೆ ಬರುತ್ತೆ ಅಂತಂದರೆ, ಮುಂದೆ ಸ್ಥಿತಿ ಇದೇ ಐರೋಪ್ಯ ರಾಷ್ಟ್ರಗಳು ಭಾರತಕ್ಕೆ ಬಂದಂಥ ಕಚ್ಚಾ ತೈಲವನ್ನು ಸಂಸ್ಕರಿಸಿ ಅದೇ ಐರೋಪ್ಯ ರಾಷ್ಟ್ರಗಳಿಗೆ ಭಾರತ ಕಳಿಸಬೇಕಾಗತ್ತೆ. ಐರೋಪ್ಯ ರಾಷ್ಟ್ರಗಳು ಡೊಗ್ಗು ಸಲಾಂ ಹೊಡಿತವೆ, ದಯವಿಟ್ಟು ನಮಗೆ ತೈಲವನ್ನು ಕಳಿಸಿಕೊಡಿ ಅಂತ ಭಾರತಕ್ಕೆ ಕೇಳ್ತವೆ. ಬೇರೆ ಯಾವ ರಾಷ್ಟ್ರಗಳು ಬೇಕಾದರೂ ತಡ್ಕೋಬಹುದು, ಈ ಅಮೆರಿಕ ಮತ್ತು ಐರೋಪ್ಯ ರಾಷ್ಟ್ರಗಳು ಇಂಧನವಿಲ್ಲದೆ ಬದುಕನ್ನೇ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂಥ ಸ್ಥಿತಿಯಲ್ಲಿರುವಂಥದ್ದು. ಹೀಗಿರುವಾಗ ಭಾರತ ಈಗ ಯಾವ SheikhHasina ಸರ್ಕಾರವನ್ನು ಪತನಗೊಳಿಸಿದೆಯೋ ಅಮೆರಿಕ, ಅಂಥ ಅಮೆರಿಕೆಗೆ ಸೆಡ್ಡು ಹೊಡೆದು ಅದೇ ಶೇಖ್ ಹಸೀನಾಗೆ ರಾಜಕೀಯ ಆಶ್ರಯವನ್ನು ಭಾರತದಲ್ಲಿ ಕೊಡತ್ತೆ. SheikhHasina ಇದ್ದಕ್ಕಿದ್ದ ಹಾಗೆ ಫ್ಲೈಟಲ್ಲಿ ಬಂದ್ಬಿಟ್ರು, ಅಗರ್ತಲದಲ್ಲಿ ಇಳ್ಕೊಂಬಿಟ್ರು, ಅಗರ್ತಲಾದಲ್ಲಿ ಅಲ್ಲೇ ಬಂದು ದಿಲ್ಲಿಗೆ ಬಂದು ವಾಸ ಮಾಡಿದ್ರು, ಹಂಗಲ್ಲ ಅದು. ಅವರು ಬರುವುದಕ್ಕಿಂತ ಮುಂಚೆ ಪೂರ್ವ ನಿಯೋಜಿತವಾಗಿ ಮಾತುಕತೆ ಭಾರತ ವಿದೇಶಾಂಗ ಇಲಾಖೆಯ ಜೊತೆ ನಡೆದಿರುತ್ತೆ. Narendra Modi ಸಂಪರ್ಕ ಮಾಡಲಾಗಿರುತ್ತೆ, ರಾಜನಾಥ್ ಸಿಂಗ್ ಇದರ ಹಿಂದಿರ್ತಾರೆ, ಗೃಹ ಸಚಿವ ಅಮಿತ್ ಶಾ ಮಾತುಕತೆ ನಡೆಸಿರ್ತಾರೆ. ಹೊರಡುವುದಕ್ಕಿಂತ ಮುಂಚೆ ಈ ಎಲ್ಲ ಮಾತುಕತೆ ಮುಗಿದು ನೀವು ಭಾರತಕ್ಕೆ ಬನ್ನಿ, ನಾವು ಯಾವುದೇ ರೀತಿಯಾದಂಥ ನಿಮಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಮಾಡ್ಕೋತೀವಿ, ಯಾವುದೇ ರೀತಿಯಾಗಿ ನಾವು ಅಮೆರಿಕೆಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಭಾರತ ಹೇಳಿದ ಮೇಲೆ SheikhHasina ನೇರವಾಗಿ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ತುಂಬ ಚೆನ್ನಾಗಿ ಗೊತ್ತಿರತ್ತೆ, ಈ ರೀತಿ SheikhHasina ಭಾರತಕ್ಕೆ ಬಂದರೆ ನಾನು ಅಮೆರಿಕೆ ಕೆಂಗಣ್ಣಿಗೆ ಗುರಿ ಆಗ್ತೇನೆ, ಅವರ ಶತ್ರು ಎನಿಸ್ಕೊಂಡಿರುವಂಥ ಶೇಖ್ ಹಸೀನಾಗೆ ನಾನು ಆಶ್ರಯ ಕೊಟ್ಟರೆ ನನ್ನ ಮೇಲೆ ಕೆಂಗಣ್ಣನ್ನು ಬೀರುತ್ತೆ ಅಮೆರಿಕ, ಅವಕಾಶವನ್ನು ಕಾದು ಕೂದಿರುತ್ತೆ, ಸಂದರ್ಭ ಬಂದ ಮೇಲೆ ನನ್ನ ಮೇಲೆ ದಾಳಿ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ಕೊಳ್ಳುತ್ತೆ.
ಆದರೂ ಭಾರತ ಧೃತಿಗೆಡುವುದಿಲ್ಲ, ಭಾರತ ಎರಡನೇ ಆಲೋಚನೆ ಮಾಡುವುದಿಲ್ಲ. ಯಾರು ದುರ್ಬಲರಾಗಿದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ ಅದು ಭಾರತದ ನಿಲುವು. ಅಂಥವರಿಗೆ ನಾವು ಯಾವತ್ತಿದ್ರೂ ಆಶ್ರಯವನ್ನು ಕೊಡುವಂಥ ಜನ. ವಸುಧೈವ ಕುಟುಂಬಕಂ ಅನ್ನುವುದು ನಮ್ಮ ಭಾರತದ ನಿಲುವು. NarendraModi ಅಂತ ಪ್ರಧಾನಮಂತ್ರಿ ಬಂದಾಗ ಇಂಥವೆಲ್ಲ ಸಾಧ್ಯ ಆಗಲಿಕ್ಕೆ ಉಂಟು. ಯಾವತ್ತೂ ಮರ್ಜಿಯಲ್ಲಿ ವಿದೇಶಾಂಗ ನೀತಿ ಮಾಡ್ಕೊಂಡು ಬಂದಿರುವಂಥ 70, 50, 60 ವರ್ಷಗಳ ನಂತರ ಈ ರೀತಿ ತನ್ನದೇ ಆದಂಥ ಸ್ವಾಭಿಮಾನಿ ನಿಲುವನ್ನು ಪ್ರದರ್ಶಿಸುವ ಮೂಲಕ ಭಾರತ ತಲೆ ಎತ್ತಿ ನಡೆಯುವ ಹಾಗೆ ಮಾಡಿದ್ದು NarendraModi. ಹಾಗಾದರೆ ಈಗ ಅಮೆರಿಕ ಏನು ಮಾಡತ್ತೆ? ಅಮೆರಿಕ ಏನು ಮಾಡತ್ತೆ ಅಲ್ಲ, ಏನು ಮಾಡಿಲ್ಲ ಅನ್ನೋದನ್ನು ನನಗೆ ಹೇಳಿ. ಒಬ್ಬ GeorgeSoros ಅನ್ನುವಂಥ ವ್ಯಕ್ತಿ ನೇರವಾಗಿ ವಿಡಿಯೋ ಮಾಡಿ ಭಾರತಕ್ಕೆ ಕಳಿಸ್ತಾನೆ, NarendraModi ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ $1 ಬಿಲಿಯನ್ ಖರ್ಚು ಮಾಡ್ತೀನಿ, ಭಾರತದಲ್ಲಿರುವಂಥ ವಿಚ್ಛಿದ್ರಕಾರಿ ಶಕ್ತಿಗಳು GeorgeSoros ಜೊತೆ ಕೈ ಜೋಡಿಸ್ಕೋತವೆ. 2024ರ ಚುನಾವಣೆಯಲ್ಲಿ ರೆಜಿಮ್ ಚೇಂಜರ್ಸ್ ಅಂತ ಏನಿದ್ದಾರೆ, ಸುಮಾರು 30 ದೇಶಗಳನ್ನ ಈ ರೀತಿ ಲಗಾಟಿ ಹೊಡೆಸಿದೆ ಅಮೆರಿಕ. 2024ರ ಚುನಾವಣೆಯಲ್ಲಿ ತೊಡೆತಟ್ಟಿ ನಿಲ್ತಾರೆ ಎಲ್ಲರೂ, ಭಾರತದಲ್ಲಿ ಹೇಗಾದರೂ ಮಾಡಿ ಮೋದಿ ಸರ್ಕಾರವನ್ನು ಕೆಡವೋಣ. ಎಲ್ಲೆಲ್ಲಿ ರಾಷ್ಟ್ರವಾದಿ ಸರ್ಕಾರಗಳಿದಾವೋ ಆ ಸರ್ಕಾರಗಳನ್ನ ಕೆಡವುವುದೇ ಇವರ ಮೂಲ ಗುರಿ. ಭಾರತ ವಿಚ್ಛಿದ್ರಕಾರಿ ಶಕ್ತಿಗಳು, ಇಲ್ಲಿಯ ರಾಜಕೀಯ ವಿಪಕ್ಷಗಳು GeorgeSoros ಜೊತೆ ಕೈ ಜೋಡಿಸ್ತವೆ, ಆ ರೀತಿಯ ಫೌಂಡೇಶನ್ಗಳ ಜೊತೆ ಕೈ ಜೋಡಿಸ್ತವೆ ಅಂತ NGOಗಳ ಜೊತೆ ಸಾಥ್ ಕೊಡ್ತಾರೆ. ಆದರೆ ಭಾರತದಲ್ಲಿ ಅಂಥದ್ದೊಂದು ಇವರ ಕುಟಿಲ ನೀತಿ ಕಾರ್ಯಸಾಧುವಾಗುವುದಿಲ್ಲ. ಮತ್ತೆ NarendraModi ಬಹುಮತ ಪಡೆಯದೇ ಇರ್ಬೋದು, ಆದರೆ ಸರ್ಕಾರ ನಡೆಸುವಲ್ಲಿ ಯಶಸ್ವಿ ಆಗ್ತಾರೆ. ಈಗ ಬಿಸಿ ತುಪ್ಪವಾಗಿದೆ ಭಾರತ ಅಮೆರಿಕೆಯ ಪಾಲಿಗೆ. ಆ ಕಡೆ ಚೈನಾ ಆಕ್ರಮಣಕಾರಿ ಧೋರಣೆಯನ್ನು ಹೊಂದಿರುವಂತಹ ದೇಶ, ಅದಕ್ಕೆ ಸೆಡ್ಡು ಹೊಡೆಯಲಿಕ್ಕೆ ಅಮೆರಿಕ ಒಂದಕ್ಕೆ ಸಾಧ್ಯ ಆಗಲಾರದ ಸ್ಥಿತಿ. ಅದರ ಮೇಲೆ ಕಣ್ಣಿಟ್ಟಿದೆ. ಅದು ಚೈನಾದ ಜೊತೆ ಶತ್ರುವಾಗಿರುವಂಥ ಭಾರತವನ್ನು ಪೋಷಿಸದೆ ಹೋದರೆ, ಭಾರತದ ಜೊತೆ ಚೆನ್ನಾಗಿ ಇಲ್ಲದೆ ಹೋದರೆ, ಭಾರತದ ಸಖ್ಯವನ್ನು ಬೆಳೆಸದೆ ಹೋದರೆ ಅಮೆರಿಕೆಗೆ ನಷ್ಟ. ಇದು ಅಮೆರಿಕೆಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಭಾರತದ ಒಂದೊಂದು ಘಟನಾವಳಿಗಳನ್ನು ಅತ್ಯಂತ ಕೂಲಂಕುಷವಾಗಿ ಪರಿಶೀಲಿಸುವಂಥ ಅಮೆರಿಕ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಹೇಗಾದರೂ ಮಾಡಿ NarendraModiಗೆ ಬೇಕಾದಂಥ ಡೊನಾಲ್ಡ್ ಟ್ರಂಪ್ ಬರಲಾರದೆ ಹಾಗೆ ಮಾಡಬೇಕು ಅಂತ ಮತ್ತು ಕಮಲಾ ಹ್ಯಾರಿಸ್ ಗೆಲ್ಲಬೇಕು ಅಂತ ಇನ್ನಿಲ್ಲದ ಹಾಗೆ ತನ್ನ ಸರ್ಕಸ್ ಮಾಡ್ತಾ ಇದೆ. ಆದರೆ ಮುಂದಿನ ವಾರ ಸೆಪ್ಟೆಂಬರ್ 3ನೇ ವಾರದಲ್ಲಿ NarendraModi ಅಮೆರಿಕೆಗೆ ಹೋಗ್ತಾ ಇದ್ದಾರೆ. 16,000 ಜನರನ್ನು ಉದ್ದೇಶಿಸಿ, ಅಲ್ಲಿ ಭಾರತೀಯರನ್ನು ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ದಾರೆ. ಭಾರತ ಮತ್ತೊಮ್ಮೆ ತನ್ನ ಪರಾಕ್ರಮವನ್ನು, ತನ್ನ ಸ್ವಾಭಿಮಾನವನ್ನು ಮೆರೆಯುವಂಥ ಅದ್ಭುತವಾದಂಥ ಗಳಿಗೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.